ಆ್ಯಕ್ಚುಲಿ ಸ್ಕೂಲಿಗೆ ಪರಿಸ್ಥಿತಿ ಹೆಂಗಿತ್ತು ಅಂದರೆ, ಮನೇಲಿ ಊಟಕ್ಕಿಲ್ಲ ಅಂದರೆ you should know that fees ಕಟ್ಟೋಕೆ ಆಗ್ತಿರ್ಲಿಲ್ಲ.
ಓಕೆ.
ಪಾಪ ತಂದೆ ಸಿಕ್ಕಾಪಟ್ಟೆ ಕಷ್ಟಪಡೋರು.
ಹ್ಮ್.
ಸೊ ಹೆಂಗೋ ಫೀಸ್ ಕಟ್ಟೋರು. ಸೊ ಫೀಸ್ ಕಟ್ತಿರ್ಲಿಲ್ಲ ಅಂದ್ಬಿಟ್ಟು ಸ್ಕೂಲಿಂದ ಹೊರಗಡೆ ಹಾಕ್ಬಿಡೋರು ನನ್ನನ್ನು.
ಹ್ಮ್ ಹ್ಮ್.
ಸೊ ಆಲ್ಮೋಸ್ಟ್ 6 ತಿಂಗಳು ಸ್ಕೂಲ್ಗೆ ಹೋಗ್ತಿದ್ರೆ 6 ತಿಂಗಳು ನಾನು ಮನೇಲೇ ಇರ್ತಿದ್ದೆ.
ಓಕೆ.
ಆ ಥರ ಪರಿಸ್ಥಿತಿಯಲ್ಲಿ ನಾನು ಯೋಚನೆ ಮಾಡಿದ್ದು, no, I think I should take a decision ಅಂತ ಅಂದ್ಕೊಂಡು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏನು ಮಾಡ್ತಿದ್ದೆ, ನಮ್ಮ ಮನೇಲಿ ಪಕ್ಕದ ಮನೆಯಲ್ಲಿ ಒಂದು ಕೇಟ್ರಿಂಗ್ ಮಾಡೋರು. ಸೊ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದೆ, ನಾನು ನಿಮ್ಗೆ ಏನಾದರೂ ಹೆಲ್ಪ್ ಮಾಡಬೇಕಾ ಹೇಳಿ, ನಾನು ಮಾಡ್ಕೊಂಡು ಕೊಡ್ತೀನಿ, ನನಗೆ ಸ್ವಲ್ಪ ಸಂಬಳ ಅಂತ ಕೊಡಿ ಸಾಕು.
ಹ್ಮ್ ಹ್ಮ್.
ಆವಾಗಲೇ ಅವ್ರು ಹೇಳಿದ್ದು, ಆಯಿತು ನಮ್ಮದೊಂದು ಬೇಕ್ರಿ ಇದೆ, ನೀನು ಹೋಗ್ಬಿಟ್ಟು ಅಲ್ಲಿ ಚಿಪ್ಸು ಅದೆಲ್ಲ ಇರುತ್ತೆ, ಪಾಪ್ಕಾರ್ನ್ ಎಲ್ಲ ಮಾಡಬೇಕು, ಈಸಿ ಕೆಲಸ ತಾನೇ. ಸ್ಕೂಲ್ಗೆ ಹೋಗ್ಕೊಂಡು 4 ಗಂಟೆಗೆ ಸ್ಕೂಲಿಂದ ಬಂದಂದರೆ ಟಕ್ ಅಂತ ಡ್ರೆಸ್ ಚೇಂಜ್ ಮಾಡಿ ನಾನು ಅಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಿದ್ದೆ. ನನ್ನ ತಂದೆಗೆ ಗೊತ್ತಾಗ್ತಿರ್ಲಿಲ್ಲ ನಾನು ಕೆಲ್ಸಕ್ಕೆ ಹೋಗೋದು ಅದೆಲ್ಲ.
ಓಕೆ.
ಯಾಕಂದರೆ ಯಾವ ತಂದೆ ಒಪ್ಕೊತಾರೆ ಮಕ್ಳು ಇಷ್ಟು ಕಷ್ಟಪಡ್ತಾ ಇದ್ರೆ.
ನಿಜ.
ಸೊ ನಾನು ಅಲ್ಲೋಗಿ ಕುತ್ಕೊಂಡ್ಬಿಡ್ತಿದ್ದೆ. ಆಲ್ಮೋಸ್ಟ್ ಒಂದು 6 ತಿಂಗಳು ಕೆಲಸ ಮಾಡಿದೆ. ಸೊ ಒನ್ ಪಾಯಿಂಟಲ್ಲಿ ಏನು ಅನ್ನಿಸ್ತಿತ್ತು ಅಂತಂದರೆ, ಇದು ಏನಪ್ಪ ಇದು, ಯಾವತ್ತೂ ಹಿಂಗೆ ಹೊರಗಡೆ ಎಲ್ಲೋ ಕೆಲಸ ಮಾಡಿಲ್ವಲ್ಲ, ಹಿಂಗೆ ಕೂತ್ ಆಟೋ ಡ್ರೈವರ್ಸ್ ಬರೋರು ಕಾಫಿ ಟೀ ಕೊಡಿ ಅಂತ ಹೇಳೋಕ್ಕೆ, ಆಮೇಲೆ ಇನ್ನು ಯಾರ್ಯಾರೋ ಬರೋರು ಕಾಫಿ ಟೀ, ಆಮೇಲೆ ಅದೆಲ್ಲ ಒಂದು ಒಂಥರ ಎಂಬ್ಯಾರಸ್ ಆಗ್ತಾಯಿತ್ತು ನನಗೆ. ಬಟ್ ಆದ್ರೂ ಅನಿವಾರ್ಯ ನಾನು ಕೆಲಸ ಮಾಡಬೇಕಿತ್ತು. ಎಲ್ಲಿ ನಾನು ಹೋಗಿ ಕಾಫಿ ಟೀ ಮಾರ್ತಾ ಇದ್ದೆ, ಅಲ್ಲಿ ಎಲ್ಲರೂ ಬಂದು ಕಾಫಿ ಟೀ ಕುಡಿಯೋರು. ಒಂದಿನ ನಮ್ಮ ಅಪ್ಪನೇ ಬಂದ್ಬಿಟ್ರು ಆ ಶಾಪ್.
ಓ.
ನಾನಂದೆ, ಇಲ್ಲ ಡ್ಯಾಡಿ, ನನ್ನ ಫ್ರೆಂಡೇ ಶಾಪು, ಗ್ರೂಪ್ ಸ್ಟಡಿ ಮಾಡ್ತಾ ಇದ್ವಿ, ನನಗೆ ಗೊತ್ತಿಲ್ಲಲ್ಲ, ಸ್ಕೂಲ್ಗೂ ಸರಿಗೆ ಹೋಗಿರ್ಲಿಲ್ಲಲ್ಲ, ಇಲ್ಲಿ ಓದ್ಕೋತಾ ಇದ್ದೀನಿ, ಅಲ್ಲಿ ಬರ್ಕೊಂಡು ಓದ್ಕೊಂಡು ನಾನು ಟೀ ಕಾಫಿ ವ್ಯಾಪಾರ ಮಾಡ್ತಾ ಇದ್ದಿದ್ದು.
ಓ.
ಸೊ ಅದಾಗಿದ ತಕ್ಷಣ ಫಸ್ಟ್ ದಿನ ನೋಡಿದ್ರು, ಸೆಕೆಂಡ್ ದಿನ ನೋಡಿದ್ರು, ನಮ್ಮ ಡ್ಯಾಡಿಗೆ it was not a good sign. ಏನು ಇಲ್ಲಿ ಕೂತಿದ್ಯಾ ನೀನು, ನಮ್ಮ ಮನೇಲಿ ಹೆಣ್ಮಕ್ಳೆಲ್ಲ ಹಿಂಗಲ್ಲ ಏನು ಅನ್ನೋ ಥರ.
ಹ್ಮ್ ಹ್ಮ್.
One day he came home, ಹಿಂಗೆ ಮಾಡಿದ್ರು. ನಾನು ನಿಜ ಹೇಳಿದೆ, ಡ್ಯಾಡಿ ಹಿಂಗಿತ್ತು ಕಷ್ಟ. So he hugged me that day, he cried. ನಾನು ನಮ್ಮಪ್ಪ ಅತ್ತಿದ್ದು ನೋಡಿದ್ದು ಅವತ್ತೆ. ಸೊ ತಪ್ಕೊಂಡು ಹೇಳಿದ್ರು, ಇಲ್ಲ ನೀನು ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡ, ನನಗೆ ಕಷ್ಟ ಆದರೂ ಪರವಾಗಿಲ್ಲ, ನಾನು ಸಾಕ್ತೀನಿ, ಈ ಥರದ್ದೆಲ್ಲ ನೀನು ಮಾಡಬೇಡ.
ಹ್ಮ್.
ಆ್ಯಂಡ್ then ಟಿವಿಗೆ ಹೋಗ್ತೀನಿ ಡ್ಯಾಡಿ ಹಿಂಗೆ. ಸೊ ಲೈಕ್, ಹ್ಞೂ ಮಾ, ನಿನಗೇನು ಖುಷಿ ಕೊಡುತ್ತೋ ಅದು ಮಾಡು, ಬಟ್ ನನಗೋಸ್ಕರ ನೀನು ಯಾವುದೋ ಒಂದು ನಿನ್ನನ್ನು ಕೆಳಗಡೆ ಹಾಕೊಳ್ಳೋ ಕೆಲಸನ ನೀನು ಮಾಡೋಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಸೊ that's when daddy ಒಪ್ಕೊಂಡ್ರು. ನಾನೊಂದು ಲೋಕಲ್ TV ಚಾನಲಲ್ಲಿ ಕೆಲಸ ಮಾಡಿದೆ, ಸ್ಕೂಲ್ಗೆ ಹೋಗ್ಕೊಂಡು, ಸ್ಕೂಲಲ್ಲೂ ಇಶ್ಯೂ ಆಗೋದು ಅಟೆಂಡೆನ್ಸು, ಬಟ್ ಸ್ಟಿಲ್ ಹೋಗ್ತಿದ್ದೆ.
ಹ್ಮ್. ಹ್ಮ್.
ಹೆಂಗೋ 6 ತಿಂಗಳು ಮನೇಲಿ ಇರ್ತಿದ್ನಲ್ಲ, ಹಾಗೆ ಹೋಗ್ತಾ ಬರ್ತಾ ಮ್ಯಾನೇಜ್ ಮಾಡ್ಕೊಂಡಿದ್ದೆ.
<laughs>
And it is all fine. ಡ್ಯಾಡಿದೇ ಫಸ್ಟ್ ಸಪೋರ್ಟ್ ನನಗೆ.
ಓಕೆ.